ಅಂದ್ರೆ ಯಾರು ಗೆಲ್ಬೋದು ಈ ಕ್ಷೇತ್ರದಲ್ಲಿ?
congress ಗೆಲ್ಬೋದಂತ.
congress ಗೆಲ್ಬೋದು. ಗೆಲ್ಬೋದು ಮೇಡಮ್.
ಯಾರು ಗೆಲ್ಲಬೇಕು ಅಂದರೆ ಸೌಮ್ಯ ರೆಡ್ಡಿ ಅವ್ರು ಬಂದರೆ ಚೆನ್ನಾಗಿರುತ್ತೆ.
ಅವರೇ ಯಾಕೆ ಗೆಲ್ಲಬೇಕು?
congress ಅಂದರೆ congress ಗೆ ಅವರೇ ಅಲ್ವಾ ಇರೋದು, ನಿಂತಿರೋದು ಇವಾಗ.
ಹೌದಾ?
ನಮಗೆ ನಾವು ಆ್ಯಕ್ಚುಲಿ congress ಗೆ ನಾವು ಓಟ್ ಹಾಕ್ತಾ ಇರೋದು.
ಹಾಂ.
ಏಕೆಂದರೆ ನಮ್ಮ ಮಗನೂ congress ಗೆ ಓಡಾಡ್ತಾ ಇದ್ದಾನೆ, ನಮ್ಮ ತಮ್ಮನೂ congress ಗೆಲ್ಲ ಇದ್ದಾನೆ. ಮತ್ತು ಅದು ಇದ್ದರೆ ಈ ಸರಿ congress ಇಂದ ಬಂದವರಿಗೆಲ್ಲ ಹೆಣ್ಮಕ್ಳಿಗೆ ಜಾಸ್ತಿ ಎಲ್ಲ ಚೆನ್ನಾಗಿ ಎಲ್ಪ್ ಮಾಡಿದ್ದಾರೆ. ಹಾಗೆ ಅದೇ ಮತ್ತೆ ಬಂದರೆ ಇನ್ನೂ ಫ್ಯೂಚರ್ ಇನ್ನೂ ಎಲ್ಪ್ ಆಗ್ಬೋದು ಅವರಿಂದ ಅಂತ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ.
ಹಾಂ, ಯಾವ ಪಕ್ಷ ಬರ್ಬೋದು ಸರ್?
ಗೊತ್ತಾಗತ್ತೆ. ಪಕ್ಷ ಅಂತಂದರೆ ಕರ್ನಾಟಕದಲ್ಲಿ ಸಾಮಾನ್ಯವಾಗಿ congress ಸೇ ಬರೋದು.
ಹಾಂ ಸರ್. ಕ್ಷೇತ್ರದಲ್ಲಿ ಯಾರ್ಯಾರು ಸ್ಪರ್ಧೆ ಸರ್?
ಈ ಮಂಜುನಾಥ್, D K Suresh.
ಹಾಂ sir. D K Suresh ಅವ್ರು. ಏನು ಸರ್ ಈ ಸಲ ಯಾರು ಡಿ ಕೆ ಸುರೇಶ್ ಅವ್ರು ಬರ್ಬೋದಾ, ಮಂಜುನಾಥ್ ಸರ್ ಅವ್ರು ಬರ್ಬೋದಾ?
ಅಲ್ಲ, ಮಂಜುನಾಥ್ ಅವರು ಬರೋಲ್ಲ.
ಹಾಂ ಸರ್.
ಯಾಕೆಂದರೆ ಅವರು ಮೊದಲನೇ ಸಾರಿ ಗೆದ್ದು ಎರಡನೇ ಸಾರಿ ಆಯ್ಕೆ ಬಯಸೋರೆ ಯಾರು, ಡಿ ಕೆ ಸುರೇಶ್.
ಹಾಂ ಹಾಂ ಇಲ್ಲ, ಮಂಜು ಸರ್ ಒಳ್ಳೆ ಇದು ಹಾರ್ಟ್ ಸ್ಪೆಷಾಲಿಟು ಹಿಂಗೆ ಒಳ್ಳೆ ಎಷ್ಟೋ ಜನಕ್ಕೆ ಒಳ್ಳೆಯವ್ರು ಮಾಡೋರು.
ಇದೆ ಇದೆ ಒಳ್ಳೇದು ಮಾಡಿದ್ರು ಅಲ್ಲಿ ಹಿಂದಿಂದ ನೋಡ್ತಾರೆ.
ಹಾಂ ಸರ್, ಪೊಲಿಟಿಕಲ್ ಲೀಡರ್.
ಹಾಂ, ಇವರು ಹಿಂದೆ ಈಗ ಅವ್ರ ಅಣ್ಣ ಡಿ ಸಿ ಎಮ್ಮು ಅದೆಲ್ಲ ನೋಡ್ತಾರೆ.
ಹಾಂ ಹಾಂ ಹಾಂ
ಅದೆಲ್ಲ ವಿಶ್ಲೇಷಣೆ ಮಾಡೇ ಜನ ಓಟ್ ಹಾಕ್ತಾರೆ.
ಸರ್, ನಾಳೆ ಎಲೆಕ್ಷನ್ ಸರ್, ವೋಟ್ ಹಾಕಕ್ಕೆ ಏನು ಹೋಗ್ತೀರಾ ಸರ್?
ಹೌದು ಸರ್. ಹಾಂ, ಹೋಗ್ತೀವಿ ಸರ್, ಖಂಡಿತ ಹೋಗ್ತೀವಿ.
ಹಾಂ ಸರ್, ಫ್ಯಾಮಿಲಿ ಸಮೇತ ಹೋಗ್ತೀರಾ ಸರ್?
ಹೌದು ಸರ್.
ಈ ಬಾರಿ ಯಾವುದು ಗೆಲ್ಬೋದು ಸರ್, ಯಾವ ಪಕ್ಷ?
ನಾವು ಇವಾಗ B B J P sir.
B J P sir.
ಮೋದಿನೇ ಬರ್ಬೇಕು ಸರ್.
ಮೋದಿನೇ ಬರ್ಬೇಕು, ಮೋದಿ ಬರ್ಬೇಕು ಸರ್.
ದೇಶಕ್ಕೆ ಸುಬ್ಬ ಮೋದಿನೇ ಬರ್ಬೇಕು ಸರ್, ಬರ್ಬೇಕು ಸರ್. ಇಪ್ಪತ್ತೆಂಟು ಪಕ್ಷ ಇದೆ, ಎರಡು ಮೂರು ಪಕ್ಷನೇ ರಾಜ್ಯ ಆಳಕ್ಕಲ್ಲ, ಇಪ್ಪತ್ತೆಂಟು ಪಕ್ಷಕ್ಕೆ ದೇಶ ಹೆಂಗೆ ಆಳ್ತಾರೆ ಅಲ್ರಾ?
ಹಾಂ ಸರ್. ಹಾಂ ಹಾಂ. ಓಹೋ. ಹಾಂ.
ಯೋಚನೆ ಮಾಡಿ.
ಖಂಡಿತ ಹಾಕ್ಬೇಕು ಸರ್. ನಮ್ಮ ಹಕ್ಕು ನಾವು ಚಲಾಯಿಸ್ಬೇಕು, ಖಂಡಿತ ಹಾಕ್ತೀವಿ.
ಕುಟುಂಬ ಸಮೇತ ಎಲ್ಲರೂ ಹೋಗಿ
ಕುಟುಂಬ ಸಮೇತ ಎಲ್ಲರೂ ನಾವು ನಾವು ಚಲಾಯಿಸ್ತೀವಿ, ಮತ ಚಲಾಯಿಸ್ತೀವಿ
ಈ ಕ್ಷೇತ್ರದಲ್ಲಿ ಯಾರು ಗೆಲ್ಬೋದು ಸರ್?
ಸರ್. ಕ್ಷೇತ್ರ ಅಂತ ನೋಡ್ತಾ ಇಲ್ಲ ನಮಗೆ.
ಹಾಂ.
ಈಗ ಕ್ಷೇತ್ರದಿಂದ ನಮಗೆ ಕೇಂದ್ರದಿಂದ ನಮ್ಗೆ Narendra Modi ಇರಬೇಕು. ಅವ್ರಿಗೋಸ್ಕರ ನಾವು ಓಟ್ ಹಾಕಬೇಕು, ಅವ್ರು ನೋಡಿ ನಾವು ಓಟ್ ಹಾಕಬೇಕು. ಕೇಂದ್ರದಲ್ಲಿಂದ ನಮಗೆ ಮೇನ್ ಮೇನ್ ಮೋದಿ ನಮಗೆ ಅವ್ರು ಇರಬೇಕು. ದೇಶ ಉಳಿಬೇಕು ಅಂದರೆ ಮೋದಿ ಇರಬೇಕು. ನಾವು ಮೋದಿಗೋಸ್ಕರ ನಾವು ಇದು ಮಾಡ್ತೀವಿ.
ಅದು Alma Media twenty four into seven. ನಮಸ್ಕಾರ ಅಕ್ಕ, ನಾಳೆ ಓಟ್ ಹಾಕಕ್ಕೆ ಹೋಗ್ತೀರಾ ಅಕ್ಕ?
ನಮಸ್ತೆ ನಮಸ್ತೆ. ಖಂಡಿತವಾಗ್ಲೂ ಹೋಗ್ತೀವಿ.
ಯಾವ ಇದು ಕುಟುಂಬ ಸಮೇತ ಹೋಗ್ತೀರಾ ಅಕ್ಕ?
ಕುಟುಂಬ ಸಮೇತ ಮನೆ ಹತ್ರನೇ ಇದೆ. ಬಿ ಜೆ ಪಿಗೆ ಓಟ್ ಹಾಕಿ, ನೀವು ಬಿ ಜೆ ಪಿಗೆ ಓಟ್ ಹಾಕಿ, ನಾವು ಬಿ ಜೆ ಪಿಗೆ ಓಟ್ ಹಾಕ್ತೀವಿ. ಮೋದಿನೇ ಬರ್ಬೇಕು ಈ ಸರಿ.
ಮೋದಿನೇ ಬರ್ಬೇಕಕ್ಕ. ಯಾಕಕ್ಕ ಈ ಕಡೆ?
ಯಾಕೆಂದರೆ ನಮ್ಮ ಜೀವನ ಹೆಂಗಿದ್ರೂ ಪರವಾಗಿಲ್ಲ, ಮುಂದಿನ ಮಕ್ಕಳ ಜೀವನ ಯಾವ ಥರ ಇರಬೇಕು, ಯಾವ ಥರ ರೂಪಿಸ್ಬೇಕು ಅನ್ನೋದನ್ನ ಮೋದಿಜಿ ಎಲ್ರಿಗೂ ಹೇಳ್ಕೊಡ್ತಾ ಇದ್ದಾರೆ.
ಹಾಂ
ಮತ್ತು ನಾವು ತಿಳ್ಕೊಬೇಕು, ಮಕ್ಳಿಗೂ ತಿಳಿಸ್ಬೇಕು, ಹೇಳ್ಕೊಡ್ಬೇಕು.
ಹಾಂ. ಗ್ಯಾರಂಟಿಗಳು ಬಿಟ್ಟಾರಕ್ಕ ಇದು congress ಕಡೆದಿಂದ.
ಯಾವ ಗ್ಯಾರಂಟಿ ಬಿಟ್ಟರು ಏನೂ ಪ್ರಯೋಜನ ಇಲ್ಲ.
ಯುವ ನಿಧಿ ಅದು ತಗೊಳ್ತಾ ಇಲ್ವಾ ಅಕ್ಕ ನೀವು? ಇದು ಗೃಹಲಕ್ಷ್ಮಿ
ನಾವು ಯಾವುದನ್ನು ಯೂಸ್ ಮಾಡ್ತಾ ನಮ್ಮ ಮನೆ ಬಾಗಿಲಿಗೆ congress ಪಕ್ಷದವ್ರು ಯಾರೂ ಬರೋದಿಲ್ಲ.
ಬರೋದಿಲ್ಲ. ನಾಳೆ ಎಲೆಕ್ಷನು ಓಟ್ ಹಾಕಕ್ಕೆ ಹೋಗ್ತೀರಾ ಸರ್ ನೀವು?
ಸರ್, ನಾನು ಹಾಕೋದೇ ಓಟು ನಾಳೆ ಬಿ ಜೆ ಪಿ. ಅವ್ರು ಕೊಡ್ತಾರೋ ಇಲ್ವೋ ನನ್ಗೆ ಗೊತ್ತಿಲ್ಲ.
ಹಾಂ ಹಾಂ
ದುಡ್ಡು ಕೊಟ್ಟು ಎಲ್ಲರೂ ಅದಕ್ಕೆ ಹಾಕು ಇದಕ್ಕೆ ಹಾಕು ಅಂತಾರೆ.
ಹಾಂ.
ನಾನು ಮಾತ್ರ ಪಕ್ಕ ಬಿ ಜೆ ಪಿನೇ.
ಬಿ ಜೆ ಪಿಗೆ. ಅವ್ರು ಕೊಟ್ಟರೆ ನನಗೆ ಏನು, ಕೊಟ್ಟಿಲ್ಲ ಅಂದರೆ ಬೆಳಗ್ಗೆ ಹೋಗಿ ನಾನು ಒಂಬತ್ತುವರೆ ಹತ್ತು ಗಂಟೆ ಒಳಗೆ ನಾನು ಬಿ ಜೆ ಪಿಗೆ ಪಕ್ಕ ಹಾಕೋದು ಓಟು.
ನೀವು ಫ್ಯಾಮಿಲಿ ಸಮೇತ ಹೋಗ್ತೀರಾ?
ಹಾಂ, ನನ್ನ ವೈಫು.
ಫ್ಯಾಮಿಲಿ ಸಮೇತ. ಈಗ congress ಕಡೆದಿಂದ ಐದು ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ಎರಡು ಸಾವಿರ ಬರೋದು, ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ನಿಮ್ ಕರೆಂಟ್ ಬಿಲ್.
ಸರ್, ನನಗೆ ಬೇಕು ನನ್ಗೆ ಬೇಕಾಗಿಲ್ಲ ಸರ್, ನನ್ಗೆ ಬೇಕಾಗಿಲ್ಲ. ನನಗೆ ಏನಿದ್ರೆ ನಾನು ಬಿ ಜೆ ಪಿ. ಅವರು ಪಾಪ ಭಾರಿ ಸಹಾಯ ಮಾಡವ್ರೆ ಮೋದಿ ಸಾರು, ನನಗಷ್ಟೇ ಸಾಕು. ನಾನು
ಇಲ್ಲಿ B J P candidate Tejasvi Surya ಅವರು.
ಅದು ಗೊತ್ತಿಲ್ಲ ಸರ್ ನನಗೆ. ನನಗೆ ಇನ್ನೂ ನನಗೆ ಒಂದು ರೂಪಾಯಿ ನಾನು ಕೈ ಒಡ್ಡಿ ಈಸ್ಕೊಂಡಿಲ್ಲ, ನಾನು ಏನು ಈ ಇದು ಮಾಡಲಿಲ್ಲ. ನನಗೆ ಏನಿದ್ರೆ ನಾನು ಅವರು ಕೊಟ್ಟರೆ ಏನು, ಕೊಟ್ಟಿಲ್ಲ, ಬಿ ಜೆ ಪಿನೇ ನನ್ನ ಓಟು
ನಾಳೆ ನಿಮ್ಮ ಮತ ಹಕ್ಕನ್ನು ನೀವು ಚಲಾಯಿಸ್ತೀರಾ?
ಪಕ್ಕ ಸರ್.
ಹಾ.
ನಾನು ಪಕ್ಕ ಬಿ ಜೆ ಪಿನೇ.
ಮತ್ತೆ Alma media news twenty four ವತಿಯಿಂದ ಬಂದಿದ್ದೀವಿ.
ಹಾಂ ಹಾಂ ಹೋಗ್ತೀವಿ,
ನಾಳೆ ಎಲೆಕ್ಷನ್ ಇದೆಯಲ್ಲ, ನಾಳೆ ನೀವು ಓಟ್ ಹಾಕಕ್ ಹೋಗ್ತೀರಿ ಸರ್? ಅಂದ್ರೆ ಕುಟುಂಬ ಸಮೇತ ಹೋಗಿ ಓಟ್ ಹಾಕ್ತೀರಿ?
ಕುಟುಂಬ ಸಮೇತ ಹೋಗಿ ಓಟ್ ಹಾಕ್ತೀವಿ.
ಈ ಕ್ಷೇತ್ರದಲ್ಲಿ ಯಾರು ಗೆಲ್ಬೇಕಂತ, ಯಾರು ಗೆಲ್ತಾರೆ?
ಯಾರು ಒಳ್ಳೆ ಕೆಲಸ ಮಾಡ್ತಾರೋ ಅವ್ರು ಗೆಲ್ಲಿ ಅಂತ ನಾವು ಕಾಯ್ತಾ ಇದ್ದೀವಿ.
ಏನ್ ಒಳ್ಳೆ ಕೆಲಸ ಮಾಡ್ತಿದ್ರು ಸರ್?
ರೋಡ್ಗಳು ಮಾಡ್ತಾರೆ ನೋಡಿ, ಇವಾಗ ನೀರುಗಳು ಬೇಜಾನ್ ಅಭಾವ ಇದೆ.
ಹ್ಮ್.
ಯಾರೋ ಎಲ್ಪ್ ಬಂದು ಎಲ್ಲ ನೀರುಗಳನ್ನ ಸ್ವಲ್ಪ ನೋಡಿ ಅದು ಮಾಡ್ತಾರೆ, ಅವ್ರು ಓಟ್ ಹಾಕೋಣ ಅಂದ್ಕೊಂಡಿದ್ದೀವಿ.
ನಾಳೆ ಎಲೆಕ್ಷನ್ ಇದೆ, ಓಟ್ ಹಾಕಕ್ ಹೋಗ್ತೀರಾ?
ಹೌದು, ಖಂಡಿತ ಹೋಗ್ತಾ ಇದ್ದೀವಿ. ಅದು ನಮ್ಮ ಆದ್ಯ ಕರ್ತವ್ಯ ಕೂಡ. ಭಾರತದ ಸಂವಿಧಾನದಲ್ಲಿ, ನಮ್ಮ ಪ್ರಜಾಪ್ರಭುತ್ವದಲ್ಲಿ ನಾವೆಲ್ಲ ವೋಟ್ ಮಾಡುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಕೂಡ. ಯಾರೂ ತಪ್ಪಿಸ್ಕೊಳ್ಬಾರ್ದು ಅಂತೇಳಿ ಈ ಮೂಲಕ ಎಲ್ಲ ವೀಕ್ಷಕರಿಗೂ ನಾನು ಕೇಳ್ಕೊಳ್ತಾ ಇದ್ದೇನೆ. ಅದು ಯಾವ ಪಕ್ಷಗಳೇ ಇರಬಹುದು, ನಮ್ಮ ಓಟಿನ ಹಕ್ಕನ್ನು ನಾವು ಚಲಾಯಿಸೋದು ನಮ್ಮ ಆದ್ಯ ಕರ್ತವ್ಯ ಅಂತೇಳಿ ಈ ಮೂಲಕ ತಮ್ಮೆಲ್ಲರಿಗೂ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ.
ನಿಮ್ಮ ಕ್ಷೇತ್ರದಲ್ಲಿ ಯಾರ ಯಾರ್ಯಾರು ಸ್ಪರ್ಧೆ ಮಾಡೋರೆ? ತೇಜಸ್ವಿ ಸೂರ್ಯ ಅವರು, ಸೌಮ್ಯ ರೆಡ್ಡಿ ಅವರು, ಯಾವ ಕ್ಷೇ ಯಾವ ಪಕ್ಷ ಬರ್ಬೋದು ಸರ್?
ಇಲ್ಲಿ ಸಾಮಾನ್ಯವಾಗಿ ತೇಜಸ್ವಿ ಸೂರ್ಯ ಅವರು ಒಬ್ಬ ಯುವ ನಾಯಕ.
ಹಾಂ ಸರ್.
ಅವರು ಅತ್ಯಂತ ಪ್ರಭಾವಶಾಲಿ. ತಮ್ಮ ಮಾತುಗಳಲ್ಲಿ ಮತ್ತು ಕೃತಿಗಳಲ್ಲಿ ಕೂಡ ಅವರು ಎಲ್ಲ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಸೊ ಆದ್ದರಿಂದ ನಾವು ಆಬ್ವಿಯಸ್ಲಿ ನಾವು ತೇಜಸ್ವಿ ಸೂರ್ಯ ಅವ್ರನ್ನೇ ಆಯ್ಕೆ ಮಾಡಬೇಕು ಅಂತೇಳಿ ನನ್ನ ಒಂದು ಪರ್ಸ್ನಲ್ ಒಪಿನಿಯನ್.
ಏನೇನು ಅಭಿವೃದ್ಧಿ ಮಾಡೋರೆ ಸರ್ ತೇಜಸ್ವಿ ಸೂರ್ಯ ಅವರು ಈ ಕ್ಷೇತ್ರದಲ್ಲಿ?
ಈ ಕ್ಷೇತ್ರದಲ್ಲಿ ಅನ್ನೋದಕ್ಕಿಂತನೂ ನ್ಯಾಷನಲ್ ಲೆವೆಲಲ್ಲಿ ಅವರು ಯುವಕರಿಗೆ ಒಂದು ಸ್ಫೂರ್ತಿ ಮಾತುಗಳಲ್ಲಾಗಿರಬಹುದು ಮತ್ತು ಮೋಟಿವೇಶನ್ ಅಂತ ನಾವೇನು ಹೇಳ್ತೀವಿ, ಅದಕ್ಕೆ ಅವರು ಸಾಕ್ಷಿಯಾಗಿದ್ದಾರೆ ಅಂತೇಳಿ ನನ್ನ ಭಾವನೆ.
ಹಾಂ.
ಇಷ್ಟುವರೆಗೂ ಇಷ್ಟು ದಿನಗಳವರೆಗೂ ಯುವಕರಿಗೆ ಯಾವುದೇ ಒಂದು ಆದರ್ಶವಾಗಿ ಮಾತುಗಳನ್ನ ಹಾಡುವಂಥ ವ್ಯಕ್ತಿಗಳು ಕಾಣಿಸ್ತಾ ಇರಲಿಲ್ಲ. ನಮ್ಮ ತೇಜಸ್ವಿ ಸೂರ್ಯ ಅವರು ಇಡೀ ಭಾರತದ ಯುವಕರಿಗೆ ಒಂದು ಆದರ್ಶ ಪ್ರಾಯವಾದಂತಹ ಒಬ್ಬ ಸಂಸದ ಅಂತೇಳಿ ನಾವು ಕನ್ಸಿಡರ್ ಮಾಡ್ಬೋದು.
ಯಾ ಯಾರು ಗೆಲ್ಬೋದು ಸರ್ ಈ ಕ್ಷೇತ್ರದಲ್ಲಿ? ಯಾರು ಗೆಲ್ಬೋದು?
ಕ್ಷೇತ್ರದಲ್ಲಿ ಅಂತಲ್ಲ, ನಮಗೆ ಕ್ಷೇತ್ರ ನೋಡಲ್ಲ, ದೇಶದಲ್ಲಿ ಮೋದಿ ಬರಬೇಕಷ್ಟೆ.
ಹ್ಮ್.
ಮೋದಿ ಬಂದ್ರೆ ಸುರಕ್ಷಿತ. ಇಷ್ಟು ಹತ್ತು ವರ್ಷದಲ್ಲಿ ನೀವು ಎಪ್ಪತ್ತು ವರ್ಷದ ಏನು ಮಾಡೋಕ್ಕಾಗಿಲ್ವೋ ಅದನ್ನು ಹತ್ತು ವರ್ಷದಲ್ಲಿ ಮಾಡಿದ್ದಾರೆ. ಐದುನೂರು ವರ್ಷ ಇತಿಹಾಸ ತೆಗೆದು ನೋಡ್ರಿ, ರಾಮ ಮಂದಿರ ಆಗಿರಲಿಲ್ಲ, ರಾಮ ಮಂದಿರ ಕಟ್ಟಿರೋ. ಆಮೇಲೆ three sixty A, thirty five A ಎಲ್ಲ ತೆಗೆದಾಕಿದ್ರು. ಈ ಸತಿ ಏನಾದರೂ ಫೋರ್ ಹಂಡ್ರೆಡ್ ಬಂದರೆ ಇನ್ನೊಂದು ಹೊಸ ಕಾನೂನು ತರ್ತಾ ಇದ್ದಾರೆ. ಮತ್ತು ದೇಶದ ಆ, ಜನತೆ ಮಾತ್ರ ಅಲ್ಲ, ಹೊರ ದೇಶದ ಜನತೆ ಕೂಡ ಮೋದಿ ಪರವಾಗಿದ್ದಾರೆ.